ಇಲ್ಲೇ ಮಾಡ್ಬಿಡೋದ ಪೂಜೆ.
ಒಂದು ನಿಮಿಷ.
ನೋಡಿ, ಇದು ರಸ್ತೆ ನಮ್ಮ ಚಳ್ಳಕೆರೆ ಭಾಗದ ಏನಂತಾರೆ ಅಭಿವೃದ್ಧಿಯ ಒಂದು ರಸ್ತೆ. ಈ ಒಂದು ರಸ್ತೆ ಎಲ್ಲೂ ಸಿಕ್ ಸಿಕ್ಲಿರ್ಕಿಲ್ಲ. ಪಾಪ ನಮ್ಮ ಚಳ್ಳಕೆರೆ ಭಾಗದ ಜನರು ಏನು ಪುಣ್ಯ ಮಾಡಿದಾರೋ ಏನೂ ಗೊತ್ತಿಲ್ಲ. ಹಾಗಾಗಿ ನೋಡಿ ನೋಡಿ ಇದು ನಮ್ಮ ಚಳ್ಳಕೆರೆಗೆ ಇರುವಂಥ ರಸ್ತೆಗಳು. ಈ ಥರ ರಸ್ತೆಗಳು ನಮ್ಮ ಫಾರಿನ್ಗೆ ಕೊಡುವಂಥ ಟೆಕ್ನಾಲಜಿ ರಸ್ತೆಗಳು ಇವು. ಅಲ್ಲ, ಅದಕ್ಕೆ ಹೇಳ್ತಾ ಇದೀವಿ ಸರ್, ನಮ್ದು ಸೂಪರ್ ಟೆಕ್ನಾಲಜಿ ಇರೋ ರಸ್ತೆಗಳು ಅಂತೆ.
ಈ ಭಾಗದಾರ ನೀವು ಮಾತಾಡಿ, ಭಾಗದಾರ ಮಾತಾಡಿ,
ಬನ್ನಿ ಮಾತಾಡ್ತೀರಾ ಸ್ಥಳೀಯರು ಯಾರಾದ್ರು?
ಈ ಭಾಗದಾರ ಮಾತಾಡಿ.
ಏ ಮಾತಾಡಿ, ಅದ್ರಲ್ಲಿ ಏನಿದೆ? ಎಷ್ಟು ವರ್ಷ ಆಯ್ತು, ಯಾವಾಗ ಆಯ್ತು ರಸ್ತೆ, ನಿಮ್ಗೇನು ಅವಶ್ಯಕತೆ ಇದೆಯಾ ಇಲ್ವಾ?
ನಿಮ್ಗೆ ಅವಶ್ಯಕತೆ ಇದೆಯಾ? ಇದೆ, ರೆಡಿ ಮಾಡಿ.
ಅವಶ್ಯಕತೆ ಸದ್ಯಕ್ಕೆ ಈ ರೋಡಿಂದ ಅವಶ್ಯಕತೆ ಇದೆ. ಯಾಕಂದ್ರೆ ಹಾಕಿ ಹದಿನೈದು ವರ್ಷ ಆಯ್ತು ಇದು. ಹದಿನೈದು ವರ್ಷದಿಂದ ಮೊನ್ನೆ ನಾವು ನಗರಸಭೆಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ರೆ ಪ್ಯಾಚ್ ವರ್ಕ್ ಆಗಿದೆ, ದುಡ್ಡಿಲ್ಲ ಅಂತ ಹೇಳಿದ್ರು. ಮಾಡ್ತೀವಿ ಅಂತ ಹೇಳಿ ಒಂದು ತಿಂಗಳಾಗಿದೆ. ತಿಂಗಳಾದ್ರೂ ಇನ್ನ ಮಾಡಿಲ್ಲ. ಇನ್ನು ಅಲ್ಲಿ ಹೋದ್ರೆ ಅಲ್ಲೆಲ್ಲ ರೋಡ್ ಬ್ಲಾಕ್ ಆಗುತ್ತೆ.
ಈ ದಾರಿ ಅಡ್ರೆಸ್ ಹೇಳೋಣ.
ಇದು ಎಸ್ ಆರ್ ರೋಡು, Sangolli Rayanna ರಸ್ತೆ, ಚಳ್ಳಕೆರೆಗೆ ಮೆಜೆಸ್ಟಿಕ್ ಇದ್ದಂಗೆ ರೋಡ್ ಇದು.
ಸಂಗೊಳ್ಳಿ ರಾಯಣ್ಣ ರಸ್ತೆ.
ಇದೇ ಮೇನ್, ಇದೇ ಈ ಅವತಾರ
ಮತ್ತೆ ಇದೇ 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 ಅವತಾರ.
ಚಳ್ಳಕೆರೆ ನಗರದಲ್ಲಿ ಸಂಗೊಳ್ಳಿ ರಾಯಣ್ಣ ರಸ್ತೆ ಅತಿ ಹೆಚ್ಚು ಜನಸಂದಣಿ ಹೊಂದಿರತಕ್ಕಂಥ ರಸ್ತೆ.
ಆಗಿದೆ. ಹೌದು.
ಈ ರಸ್ತೆಯಲ್ಲಿ ಜನಸಂದಣಿ ಜಾಸ್ತಿ ಜಾಸ್ತಿ ಆಗ್ತಾ ಇರುತ್ತೆ. ಮಳೆ ಬಂದಾಗ ಈ ತಗ್ಗು ಗುಂಡಿಗಳನ್ನು ನೋಡಿ ಬೈಕ್ಗಳಲ್ಲಿ ಮಕ್ಕಳು ಮರಿ ಕರ್ಕೊಂಡು ಹೋಗ್ಬೇಕಾದಾಗ ಎಷ್ಟೋ ಜನ ಬಿದ್ದು ಬೇರೆ ರೀತಿಯಾಗಿರ್ತಕ್ಕಂಥ ನೋವುಗಳನ್ನು ಮಾಡ್ಕೊಂಡು ಹಾಸ್ಪಿಟಲ್ಗೆಲ್ಲ ಸೇರಿದ್ದಾರೆ. ಸುಮಾರು ವರ್ಷಗಳಿಂದ ಇಲ್ಲಿ ಸ್ಥಳೀಯರು, ಈ ಸಂಬಂಧಪಟ್ಟಂತ ವಾರ್ಡ್ನರು ನಗರಸಭೆಗೆ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಕೊಟ್ಟರು ಸಹ ಯಾವುದೇ ರೀತಿಯಾಗಿರ್ತಕ್ಕಂಥ ಕ್ರಮ ಕೈಗೊಂಡಿಲ್ಲ. ಗುಂಡಿಗಳು ಬಿದ್ದವೆ, ತಗ್ಗು ಬಿದ್ದವೆ, ಚಳ್ಳಕೆರೆ ಅಭಿವೃದ್ಧಿ ಆಗೈತೆ, ಚಳ್ಳಕೆರೆ ಎಲ್ಲಾ ರೀತಿಯ ರಸ್ತೆಗಳಾಗಿದ್ದಾವೆ ಅಂತೇಳಿ ಹೇಳ್ಕೊಂತ ಹೇಳ್ಕೊಂತ ಜನಪ್ರತಿನಿಧಿಗಳು ಮತ್ತು ಈ ಈ ವಾರ್ಡಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಾಗಲಿ ಮತ್ತು ಸಂಬಂಧಪಟ್ಟ ಅಧಿಕಾರಿ ನಗರಸಭೆಯಾಗಲಿ ಇವು ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಕ್ರಮ ಕೈಗೊಂಡು ಇದನ್ನ ಸೂಕ್ತ ಪರಿಹಾರ ಕೊಟ್ಟಿಲ್ಲ. ಇಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ಹದಿನೈದು ವರ್ಷದಿಂದ ಯಾವುದೇ ಕಾಮಗಾರಿಗಳು ನಡೆದಿಲ್ಲ, ದುಡ್ಡು ಶಾಂಕ್ಷನ್ ಆಗಿದೆಲ್ಲ, ಗುಂಡಿ ಅಪ್ರೂವಲ್ ಆಗೈತೆ, ದುಡ್ಡಿಲ್ಲ ಅಂತ ಹೇಳ್ತಾ ಇದಾರಂತೆ. ಈಗ ಆದ್ರೆ ಹೆಂಗೆ ಮುಖ್ಯ ರಸ್ತೆ ಚಳ್ಳಕೆರೆಯಲ್ಲಿನೇ ಹೆಚ್ಚು ಅತಿ ಹೆಚ್ಚು ಜನಸಂದಣಿ ಒಂದು ರಸ್ತೆಯಲ್ಲಿನೇ ಇಂಥ ಸಮಸ್ಯೆ ಆದ್ರೆ ಇನ್ನು ಒಳಗೆ ಚಳ್ಳಕೆರೆಯಲ್ಲಿ ಇನ್ನು ಬೇರೆ ಬೇರೆ ರಸ್ತೆಗಳಲ್ಲಿ ಯಾವ ರೀತಿ ಅನಾಹುತಗಳಾಗಿರ್ಬೋದು, ಯಾವ ರೀತಿ ತೊಂದರೆ ಆಗಿರ್ಬೋದು ಅನ್ನೋದು ನೀವೇ ಗಮನಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಕ್ರಮ ಕೈಗೊಂಡು ಇದನ್ನ ಸರಿಪಡಿಸ್ಬೇಕಂತೇಳಿ ನಾನು ನಗರ ಘಟಕದ ಅಧ್ಯಕ್ಷನಾಗಿ.
ಈಗ ನಮ್ದೊಂದು ವಿನೂತನ ಕಾರ್ಯಕ್ರಮ ಇದೆ ಸರ್. ಈಗ ಇವರು ಅಧ್ಯಕ್ಷರು, ನಗರ ಘಟಕದ ಅಧ್ಯಕ್ಷರು ತಿಪ್ಪೇಸ್ವಾಮಿ ಹಾಗೂ ತಾಲೂಕು ಘಟಕದ ಅಧ್ಯಕ್ಷರು ಕೃಷ್ಣಪ್ಪ ಅವರು ಅಂತ. ಇವತ್ತು ನಾವು ವಿನೂತನವಾಗಿ ಪೂಜೆ ಕಾರ್ಯಕ್ರಮ ಮಾಡ್ತಾ ಇದೀವಿ. ದಯವಿಟ್ಟು ಬನ್ನಿ. ಇವು ದೊಡ್ಡ ಗುಂಡಿ ಎಲ್ಲಿದೆ ಹೇಳ್ರೆ ಅಲ್ಲೇ ಮಾಡೋಣ, ಅಲ್ಲೇ ಬನ್ನಿ ಬನ್ನಿ.
ನಾವೆಲ್ಲ ಪೂಜೆ ಮಾಡ್ತೀವಿ. ಮತ್ತೆ ನೀವು ಒಂದನೇ ಭಾವಿಸ್ಬಾರ್ದು, ಎಲ್ಲ ಮಾಟ ಮಾಡ್ಯಾರ ಮಂತ್ರ ಮಾಡ್ಯಾರ ಅಂತ.
ಹಾ ಅಥವಾ ಪೂಜೆ ಮಾಡೋಣ ಬನ್ನಿ ಬನ್ನಿ.
ಹಾ, ಬನ್ನಿ ಬನ್ನಿ, ನೀವು ಬನ್ನಿ.
ವಿನೂತನ ಕಾರ್ಯಕ್ರಮ ಇದು, ಗುಂಡಿ ಪೂಜೆ ಅಂತ.
ಹಾ ಇಲ್ಲಿ ಇಲ್ಲಿ ಕೆಳಗಡೆ ತೋರ್ಸು.
ಇಲ್ಲಿ ನೋಡೋಣ ಬನ್ನಿ.
ಅಲ್ಲೋ ಅಲ್ಲೇ ಮುಖ್ಯ.
ಅಲ್ಲಿ ಇದಕ್ಕೇನೋ ದೊಡ್ಡದು.
ಹಾ ಹಾ
ಓ ಹಳ್ಳ ಅದು.
ಇರ್ಲಿ, ಸ್ಥಳೀಯರು ಇಲ್ಲೇ ಮೇಡಮ್ ಬನ್ನಿ,
ಇಲ್ಲ ಇಲ್ಲ ಮಾಡೋಣ, ಇಲ್ಲ ಮಾಡ್ಬಿಡ್ರಿ.
ಇಲ್ಲೇ
ಜನ ಬರ್ತಾರೆ ಸ್ವಲ್ಪ.
ಹಾ
ಇಲ್ಲೇ ಇದಾರೆ.
ಸ್ಥಳೀಯರಿದ್ದಾರೆ ಅಂತ ನಾನು ಹೇಳ್ತಿರೋದು. ಅಲ್ಲಿ ಹೋದ್ರೆ ಮತ್ತೆ ಬೇರೆಯವ್ರನ್ನ ಕಲೆಕ್ಟ್ ಹೋಗ್ತದೆ.
ಯಾಕಂದ್ರೆ ಬೇರೆ ಹತ್ರ ಮಾಡಿದ್ರೆ ತಪ್ಪು ತಿಳ್ಕೊಂತಾರೆ.
ಹಾ ಹಾ ಇಲ್ಲ ಮಾಡ್ಬೇಡ, ಯಾಕೆ?
ಇವ್ರು ಹೇಳಿದ್ವಾ ಇಲ್ಲೇ ಮಾಡ್ಬಿಡೋಣ, ಇಲ್ಲ ಇಲ್ಲೇ ಮಾಡ್ಬಿಡೋಣ
ಹ್ಞೂ ಮಾಡು.
ಅಣ್ಣ, ಇಲ್ಲೇ ಮಾಡ್ತೀವಿ, ಬೇಜಾರು ಮಾಡ್ಕೊಂಬಿಟ್ರಿ.
ಏ ಆಯ್ತು, ತಂದಿದ್ದೀವಿ, ಎಲ್ಲ ತಂದಿದ್ದೀವಿ.
ಏ ಎಲ್ಲ ತಂದಿವಣ್ಣ, ಎಲ್ಲ ಒಂದ್ ಬೆಂಕಿ ಪಟ್ಟನ್ನು ಕೊಟ್ಟರೆ ಸಾಕು.
ಈಗ ಒಂದ್ ಒಂದು ಆ್ಯಂಗಲ್ ಅಲ್ಲಿ ಇರ್ರಿ. ಹಾ,
ಇದೆ, ಎಲ್ಲ ಇದೆ.
ಅವನಿಗೆ ಹೇಳ್ಬೇಕು, ಫೋನ್ ವಿಡಿಯೋ ಕ್ಲೀನಾಗಿ ಮಾಡ.
ಬಿಡಿ ಹುಡುಗ ಮಾಡ್ತಾ ಇದ್ದೇನೆ.
ಅಲ್ಲ, ಕ್ವಶನ್ ತೋರಿಸ್ಬೇಕು ಅಲ್ಲಿ ಹೇಳು.
ಅದು ನೋಡ್ಬೇಕಲ್ಲ ನೀನು. ನೋಡಲ್ಲ ಹೆಂಗ್ ಎಗರ್ಕೊಂಡ್ರೆ ಪೈಪ್ ಮನೆ.
ಹಾಕಿ ಚಪ್ಪಲಿ ಬಿಟ್ಟು ಮಾಡೋಣ, ಹಂಗೆ ಇಲ್ಲ ಮಾಡೋಣ.
ನೀರು ಬಿಡಿ ರೋಡ್ಗೆ.
ಆ ಇದು ಬನ್ನಿ ಬ್ರದರ್, ಎಲ್ಲ ಬನ್ನಿ. ನಿಮ್ಮ ನಿಮ್ಮ ಇದಕ್ಕೋಸ್ಕರ ಮಾಡ್ತಾರೆ ಗುಂಡಿ ಪೂಜೆ ಕಾರ್ಯಕ್ರಮ, ವಿನೂತನ ಕಾರ್ಯಕ್ರಮ ಮಾಡ್ತಾ ಇದೀವಿ, ಬನ್ನಿ.
ಲೈವ್ ಲೈವ್ ಆನ್ ಮಾಡಕ್ಕೆ
ಚಳಿ ಬರ್ರಿ, ಈ ಕಡೆ ಎಲ್ಲ ಅಂಗಡಿ ಎಲ್ಲ ಬರ್ರಿ.
ಏ ಯಾರನ್ನ ಮಣಿ
ಮಣಿಕಂಠ, ನಿಂದು ದ್ಯಾಸ ಕರೆಕ್ಟ ಇರಬೇಕು.
ಕಡ್ಡಿ ಇದು ಹೂವು ಎಲ್ಲ ಫುಲ್ ಎಲ್ಲ ಚಿಂದಿ ಚಿತ್ರ ಮಾಡ್ಬಿಡಿ. ಹಾ ಹಾಗೆ
ಇದು ಚಳ್ಳಕೆರೆ ನಗರದಲ್ಲಿ ಎಸ್ ಆರ್ ರಸ್ತೆಯಲ್ಲಿ ಒಂದು ವಿನೂತನ ಕಾರ್ಯಕ್ರಮ.
ಸಂಗೊಳ್ಳಿ ರಾಯಣ್ಣ ರಸ್ತೆ, ಸಂಗೊಳ್ಳಿ ರಾಯಣ್ಣ ರಸ್ತೆ.
ಎಲ್ಲ ಹೇಳ್ಕೊಡ್ ಹ್ಮ್ ಅಲ್ಲೇ ಇಲ್ಲ ನಿಮ್ಗೆ.
ಎಲ್ಲ ಹಾಕಿ, ಫುಲ್ ಎಲ್ಲ ಹಾಕಿ, ಫುಲ್ಗೆಲ್ಲ ಎಲ್ಲ ತೆಳ್ಳಗೆ ಹಾಕಿ,
ಹಾಕಿ ತೆಳಗ ಉದ್ದ ಹಾಕು.
ಫುಲ್ ಹಾಕಿ ಎಲ್ಲ ಹಾಕಿ.
ಏ ಬನ್ನಿ, ಬರ್ಬೇಕು ನೀವೆಲ್ಲ. ನಿಮ್ ನಿಮ್ ಬೇಡವಾ ರಸ್ತೆ? ಅಲ್ಲೇ ಎಸಿ, ಅಲ್ಲೇ ಎಸಿ, ಅಲ್ಲೇ ಎಸಿ ಬಾ. ನಿಮ್ಗೆ ರಸ್ತೆ ಬೇಡವಾ?
ನಮಗೆ ಬೇಕು, ನಿಮ್ಗಿಂತ ಮುಂಚೆ ಬಹಳ ಐತೆ, ಬಹಳ ನೋವಾಗೈತೆ.
ಬರ್ರಿ ಬರ್ರಿ. ಏನ್ ಮಾಡ್ತಾ ಇದೀವಿ ಹೇಳಿ?
ಅದಕ್ಕೆಲ್ಲ ಪೂಜೆ ಮಾಡಿದ್ಬೇಡ.
ಅದಕ್ಕೆ ವಿನೂತನವಾಗಿ ನೋಡಿ, ನಮ್ಮ ಚಳಿಕೆ ವಿನೂತನವಾಗಿ.
ಮಾಡ್ರಿ ಮಾಡ್ರಿ. ಎಸ್ ಆರ್ ರೋಡ್ ಅಲ್ಲಿ, ಎಂ ಜಿ ರೋಡ್ ಅಲ್ಲಿ,
ಹಾ
ಏ ಅಜ್ಜಿ ಗುಂಡ, ಏ
ಎಂ ಜಿ ರೋಡ್ ಅಲ್ಲಿ
M G road, M G road hundred percent.
ನೋಡಿರಿ,
ಬೇಗ ಈ ರೋಡಿ ಆಗ್ಲಪ್ಪ, ಬೇಗ ರೋಡ್ ಆಗ್ಲಿ, ಜನಸಾಮಾನ್ಯರು
ರೋಡ್ ಆಗ್ಲಿ, ಬೆಳಗಿನ ಜಾವ
ಇನ್
ಉತ್ತಮ ಓಡಾಡ್ಲಿ.
ಜಲ್ದಿ ಎದ್ದಾಳ್ರಿ ದುಡ್ಡು ಇಸ್ಕೊಳಕ್ಕೆ.
ಹಾ
ದೇವರೇ ಭಗವಂತ.
ಇದು ಚಳ್ಳಕೆರೆಯ ಅಭಿವೃದ್ಧಿಯಾಗಿರುವಂತಹ ರಸ್ತೆಗೆ ನಾವು ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ವತಿಯಿಂದ ನೋಡಿ, ನೀವೆಲ್ಲರೂ ಪಾಪ ಎಲ್ಲ ಚೆನ್ನಾಗಾಗಿದೆ, ಅಭಿವೃದ್ಧಿ ಆಗಿದೆ ಅಲ್ವಾ?
ಎಲ್ಲ ಚೆನ್ನಾಗಾಗೈತಿ.
ಹದಿನೈದು ವರ್ಷದಿಂದ ಒಳ್ಳೆ ಅಭಿವೃದ್ಧಿ ಆಗಿದೆ ಅಲ್ವಾ?
ಎಸ್ ಆರ್ ರೋಡ್ ಮಾತ್ರ ಅಭಿವೃದ್ಧಿ ಆಗಿಲ್ಲ,
ಚರಂಡಿ ಬ್ಲಾಕ್ ಆಗಿಲ್ಲ, ರೋಡ್ ಚೆನ್ನಾಗಿದೆ, ಆ ನೀರು ಸರಿಯಾಗಿ ಬರ್ತಾ ಇದೆ. ಆಮೇಲೆ ಇದೆಲ್ಲ ಬ್ಲಾ ಬ್ಲಾಕ್ ಆಗಿದೆ. ಅದೇನು ನಮ್ಗೆ ಸಮಸ್ಯೆ ಇಲ್ಲ ಅಲ್ಲ? ಇದೆಯಾ ಸಮಸ್ಯೆ? ನಮಗೆ ನಮ್ಗೇನು ಸಮಸ್ಯೆ ಇಲ್ಲ, ನಮಗೇನು ಸಮಸ್ಯೆ ಇಲ್ಲ.
ಇದೇ ಸಮಸ್ಯೆ. ಏ ತುಂಗಭದ್ರ ನೀರು ಬಹಳ ಚೆನ್ನಾಗ್ ಬರ್ತದವೆ, ರೋಡ್ ಮಾತ್ರ ಎಲ್ಲ ಬೈಕ್ನವರು ಆಟದವರು ಕುದ್ಕೊಂತಾರೆ.
ಹಾ ಹಾ ಹಾ
ಲೈಟ್
ಲೈಟ್ ಕೊಡ್ರಿ, ಲೈಟ್ ಲೈಟ್
ಅದೇ ಮತ್ತೆ ನೀರ್ ಬರ್ತಾವ ಚೆನ್ನಾಗಿ ಚೆನ್ನಾಗೆಲ್ಲ.
ಬೇಡ, ಇಲ್ಲ, ಇದು ಬೇಡ, ಇದು ಲೈಟ್ ಲೈಟ್.
ಎಲ್ಲ ಬೈಕ್ ವೆಹಿಕಲ್ಸ್ ಬಂದು ಟೂ ವೀಲರ್ಸ್ ಬಂದು ಬೀಳ್ತಾರೆ ಚೆನ್ನಾಗಿ, ಕಾಲು ಕೈ ಮುರ್ಕೊಂಡಿದ್ದಾರೆ.
ಕೈ ಸುಟ್ಕೊಂಡ್ರೆ ಊದ್ಬತ್ತಿ ಊದ್ಬತ್ತಿ.
ಮಾತಾಡಿ ಮಾತಾಡಿ, ತೊಂದ್ರೆ ಇಲ್ಲ,
ಹಾ, ಮಾತಾಡಿ
ಅಲ್ಲ
ಮಾತಾಡಿ.
ಮಾತಾಡಿ.
ಅಲ್ಲ, ಲೈವ್ ಆಗುತ್ತೆ,
ತಪ್ಪಿಲ್ಲ, ಇದು ಬಹಳ
ಇಲ್ಲ, ತೊಂದ್ರೆ ಇಲ್ಲ, ಮಾತಾಡಿ
ಮಾತಾಡ್ರಿ.
ನೋವಾಗೈತೆ.
ಸ್ವಾಮಿ. ನಮಗೆ ಸ್ಥಳೀಯರ್ ಬೇಕು, ನಮಗೆ ಸ್ಥಳೀಯರ್ ಬೇಕು, ಮಾತಾಡಿ.
ಏ ಇಲ್ಲ ಇಲ್ಲ ಸರಿ. ಏ ಬಾರಪ್ಪ ಜಿಬಿ ಭಗತ್ ಸಿಂಗ್ ಬಾಯಿ ಏನ್ ತಪ್ಪಿಲ್ಲ, ತಪ್ಪಿಲ್ಲ.
ನೀವು ಮಾತಾಡಿದ್ರೆ ನಮಗೆ ಇಲ್ಲ, ಮಾತಾಡೋ ತೊಂದ್ರೆ ಇಲ್ಲ ನಮ್ಮ.
ಟೂ ವೀಲರ್ ಸರ್ ಬಂದು ಎಲ್ಲ ಕೈ ಕಾಲು ಮುರ್ಕೊಂಡಿದ್ದಾರೆ. ಮಳೆ ಬಂದು ಬಿದ್ದು ಪ್ರಾಣಾಪಾಯ ಆಗದ ಒಂದು ಇದರಿಂದ ಐತೆ. ಸಾಕಿಷ್ಟೇ, ಬಹಳ ಅತಿಯಾಗಿ ಮಾತಾಡಬಾರ್ದು.
ಆಯ್ತಣ್ಣ, ಆಯ್ತಣ್ಣ, ಆಯ್ತಣ್ಣ.
ಇದು ಮುಖ್ಯ ರಸ್ತೆಗಳಲ್ಲಿ ನಾವು ಇವತ್ತು ಜನರಿಗೆ ನಗರಸಭೆ ಯಾವ ರೀತಿಯಾಗಿ ಮೂಲಭೂತ ಸೌಲಭ್ಯಗಳನ್ನು ಕೊಡಬೇಕು, ಗೆದ್ದಿರುವಂತಹ ಜನಪ್ರತಿನಿಧಿಗಳು, ವಾರ್ಡ್ ಕೌನ್ಸಿಲರ್ಗಳು ಏನೇ ಏನೆಲ್ಲ ಜವಾಬ್ದಾರಿ ಇದೆ, ಮತ್ತೆ ಅದನ್ನ ಏನಂತಾರೆ ನಿಯಂತ್ರಿಸುವಂತಹ ಮುಖ್ಯ ಅಧಿಕಾರಿಗಳು ಯಾವ ರೀತಿಯ ಕೆಲಸವನ್ನು ನಿರ್ವಹಿಸ್ತಿದ್ದಾರೆ ಅಂದ್ರೆ ಕಮಿಷನರು ಅಥವಾ ಆಯುಕ್ತರು, ಅವ್ರಿಗೆ ಪಾಪ ಗೊತ್ತಿದೆ, ಅವರು ಅಲ್ಲಿ ಚೇಂಬರ್ ಬಿಟ್ಟಿದೆ,
ಅಲ್ಲ ಎಲ್ಲಾರು ಕೆಲಸ ಮಾಡಿದಾರೆ ಇಲ್ಲೆಲ್ಲ ನಮ್ಮ ಚಳ್ಳಕೆರೆ ಗಿರೆಲ್ಲ ಎಂ ಎಲ್ ಎ ಕೌನ್ಸಿಲರ್ ಚೆನ್ನಾಗಿ ಮಾಡಿದಾರೆ.
ಅವ್ರಿಗೆ ಕೆಲಸ ಮಾಡಿರೋದಕ್ಕೆ ನಮಗೆ ಇವತ್ತು ಈ ಒಂದು ರಸ್ತೆಗಳು ಸಿಕ್ಕಿರೋದು.
ಹಾ ಇದೊಂದೇ ರೋಡ್ ಚೆನ್ನಾಗಿ ಹ್ಮ್
ಅಲ್ಲಲ್ಲ, ನಮಗೆ ಅವರು ಕೆಲಸ ಮಾಡಿಲ್ಲ ಅಂತ ನಾವು ಹೆಂಗ್ ಹೇಳಕ್ಕಾಗುತ್ತೆ? ಮಾಡಿದ್ದಾರೆ ಅಂತಾನೆ ಹೇಳ್ಬೇಕು, ಮಾಡಿದ್ದಾರೆ, ಹಂಗಾಗಿ ನಮ್ಗೆ ಇಂಥ ರಸ್ತೆಗಳು ಸಿಕ್ಕಿರೋದು, ಹೌದಲ್ವಾ ಬ್ರದರ್?
ಮಾಡಿದ್ದಾರೆ.
ಅವ್ರು ಮಾಡಿಲ್ಲ ಅಂತ ನಾವೇ ಕೇಳೋಣ? ಮಾಡಿದ್ದಾರೆ ನೋಡಿ, ಉತ್ತಮವಾದ ಕೆಲಸಗಳು ಮಾಡಿದ್ದಾರೆ, ಉತ್ತಮ ಕ್ವಾಲಿಟಿ ಮಾಡಿದ್ದಾರೆ. ಇದು ಹದಿನೈದು ವರ್ಷದಿಂದ ಈ ರಸ್ತೆಗಳಿದಾವೆ. ಹದಿನೈದು ವರ್ಷ ಆದ್ರೂ ಒಂದು ಒಂದು ಟರ್ಮಿಗೆ ಒಂದು ಮೂ ಐದು ವರ್ಷಕ್ಕೆ ಒಂದು ಕ್ವಾಲಿಟಿ ಆಫ್ ವರ್ಕ್ ಎಲ್ಲಿ ಇರುತ್ತೆ? ಐದು ವರ್ಷ ಆದ್ರೂ ಒಂದು ಕ್ವಾಲಿಟಿ ಆಫ್ ವರ್ಕ್ ಇರಲ್ಲ. ಎಲ್ಲ ಪರ್ಸೆಂಟೇಜ್ ತಿಂದಾಗ ಕ್ವಾಲಿಟಿ ಆಫ್ ವರ್ಕ್ ಎಲ್ಲಿ ಬರುತ್ತೆ?
ಹೌದೌದು.
ಮಳೆ ಅಲ್ಲ ಆಗಿದೆ.
ಇದು ಇಪ್ಪತ್ತೈದು ವರ್ಷ ಆಗೈತೆ
ನಾವು ಹೇಳ್ತಾ ಇರೋದು ಒಂದು ರಸ್ತೆ, ಒಂದು ಮುಖ್ಯ ರಸ್ತೆಯಲ್ಲಿ ಒಂದು ವಾರ್ಡಿನ ಕತೆ ಇದು, ಒಂದು ವಾರ್ಡಿನ ಕತೆ.
ರಸ್ತೆ ಆಗಿ ಇಪ್ಪತ್ತೈದು ವರ್ಷ ಆಗೈತೆ.
ಇನ್ನು ಉಳಿದಂತೆ ಇಪ್ಪತ್ತಾರು ಇಪ್ಪತ್ತಾರು ಏನು ವಾರ್ಡ್ಗಳಿದಾವೆ, ಇಪ್ಪತ್ತಾರು ವಾರ್ಡ್ಗಳಲ್ಲಿ ಇನ್ನು ಯಾವ ರೀತಿಯಾಗಿದ್ದಾವೆ ಮುಖ್ಯ.
ಇಲ್ಲ ಬಹಳ ತೊಂದರೆ ಆಗ್ಬಿಡುತ್ತೆ ಅಣ್ಣ, ಮಳೆ ಬಂದ್ರೆ ಮಾತ್ರ ಬಹಳ ಕಷ್ಟ ಐತಿ, ಬಹಳ ಕಷ್ಟ. ಏನು ಈಗ ಒಂದು ನಾಲ್ಕೈದು ವರ್ಷದಿಂದ ಬಹಳ ಔಷಧಿ ಪಡ್ತಿದಾರೆ ಎಲ್ಲರೂ.
ಹ್ಮ್ ಹಾಗಾಗಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ವತಿಯಿಂದ ಗುಂಡಿ ವಿನೂತನವಾದಂತಹ ಗುಂಡಿ ಪೂಜೆ ಕಾರ್ಯಕ್ರಮವನ್ನ ಮಾಡಿದ್ದೇವೆ.
ಹ್ಮ್ ಹಾ
ನೀವೆಲ್ಲರೂ ಸ್ವಲ್ಪ ನಾಗ ಸ್ಥಳೀಯ ನಾಗರಿಕರು ಎಲ್ಲರೂ ನೀವು ಸಹಕಾರ ಕೊಡಬೇಕು. ಈಗ ಇದೇ ರೀತಿ ನೀವು ಒಳ್ಳೆ ಅಭಿವೃದ್ಧಿ ಕೆಲಸಗಳಾಗ್ಲಿ, ನಮ್ಮ ಎಲ್ಲಾ ಜನಪ್ರತಿನಿಧಿಗಳಾಗ್ಲಿ.
ಇದರಿಂದ ಒಳ್ಳೆ ಒಂದು ಜ್ಞಾನ ಬುದ್ಧಿ ಬರ್ಲಿ ಎಲ್ಲರಿಗೆ, ಒಳ್ಳೇದಾಗ್ಲಿ ಜನತೆಗೆ ಅಂತ ಹೇಳ್ರಿ.
ಓಕೆ. ಗುಂಡಿಗಳಿಗೆ, ಗುಂಡಿ ಬೀಳ್ಸಿರುವಂತವ್ರಿಗೆ, ಅಭಿವೃದ್ಧಿ ಮಾಡಿರುವಂತವ್ರಿಗೆ.
ಆಯುಕ್ತರಿಗೆ.
ಹ್ಮ್ ಮತ್ತೆ ಇನ್ನೂ ಅನ್ಯತೆ ಭಾವಿಸ್ಬೇಡಿ, ಇದು ಮಾಟ ಮಂತ್ರ ಯಾವುದು ಅಲ್ಲ, ಗುಂಡಿ ಪೂಜೆ ಕಾರ್ಯಕ್ರಮ ಮಾಡಿರೋದು.
ಇಲ್ಲ ಒಳ್ಳೇದಾಗ್ಲಿ.
ಮತ್ತೆ ಓಡಾಡೋ ದಾರಿಯರಿಗೆ ಸ್ವಲ್ಪ ಬೇರೆ ತರ ಅನ್ಕೊಂಡ್ಬಿಡ್ತಾರೆ. ಆಯ್ತು, ನಮಸ್ಕಾರ. ನೀಟಾಗಿ ಮಾಡ್ತಾರ.
ಶಿವು, ಕವರ್ಗೆ ಹಾಕು, ತೆಂಗಿನಕಾಯಿನ.